ರಸ್ತೆಯಲ್ಲಿರುವ ಕಲ್ಕೆರೆಯ ಸಮೀಪದ ದರ್ಗಾದಲ್ಲಿ ಹಾಸನ ಜಿಲ್ಲೆ ಕಾಂಗ್ರೆಸ್ ಅಲ್ಪಸಂಖ್ಯಾತ ಮುಖಂಡರ ವತಿಯಿಂದ ಮುಸ್ಲಿಂ ಬಾಂಧವರಿಗೆ ಇಫ್ತಾರ್ ಕೂಟವನ್ನ ಆಯೋಜಿಸಲಾಗಿತ್ತು. ಈ ಕೂಟದಲ್ಲಿ ಸಂಸದ ಶ್ರೇಯಸ್ ಎಂ ಪಾಟೀಲ್ ಅವರು ಭಾಗವಹಿಸಿ ಮುಸ್ಲಿಂ ಬಾಂಧವರೊಂದಿಗೆ ಸಹಭೋಜನದಲ್ಲಿ ಪಾಲ್ಗೊಂಡರು. ನಂತರ ಸಂಸದ ಶ್ರೇಯಸ್ ಪಾಟೀಲ್ ಅವರನ್ನ ಮುಸ್ಲಿಂ ಬಾಂಧವರ ಪರವಾಗಿ ಸನ್ಮಾನಿಸಲಾಯಿತು. ಕೂಟಕ್ಕೆ ಆಗಮಿಸಿದ್ದ ಗಣ್ಯ ವ್ಯಕ್ತಿಗಳು ಈ ಸಂದರ್ಭದಲ್ಲಿ ಮಾತನಾಡಿ, ಇಂತಹ ಕೂಟಗಳು ಪ್ರೀತಿ, ವಿಶ್ವಾಸ ಮತ್ತು ಸಹಬಾಳ್ವೆಗೆ ಸಂದೇಶವನ್ನ ನೀಡುತ್ತವೆ ಎಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು. ಅಲ್ಲದೆ ಮುಸ್ಲಿಂ ಬಾಂಧವರ ಸಮಸ್ಯೆಗಳ ಕುರಿತು ಚರ್ಚೆಯೂ ನಡೆಯಿತು. ಈ ಸಂದರ್ಭದಲ್ಲಿ ಬೇಲೂರು ಹಳೆಬೀಡು ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಸೈಯದ್ ತೌಫಿಕ್, ದರ್ಗಾದ ಪ್ರಮುಖ ಉರ್ಜಾನ್ ಅಲಿ ಖಾನ್, Namma Hassan TVಯ ಮುಖ್ಯಸ್ಥ ತೌಫಿಕ್ ಅಹಮದ್, ಹಾಸನ ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತ ವಿಭಾಗದ ಅಧ್ಯಕ್ಷ ಮೊಹಮ್ಮದ್ ದಾವೂದ್, ಉಪಾಧ್ಯಕ್ಷ ಅಂಜದ್, ಸೈಯದ್ ತಾಜೀಮ್, ಅಶು, ಮೊಹಮ್ಮದ್ ಆರಿಫ್, ಕೆಪಿಸಿಸಿ ಅಧಾ ಅಬ್ದುಲ್ ಕಯ್ಯಂ, ಕೊಲಹಳ್ಳಿ ಸಲೀಂ, ಮುಜಾಹಿದ್, ಜಾವ್ಗಾಲ್ ಗಾಂಧಿ, ಅಬ್ದುಲ್ ಸಮದ್ ಸೇರಿದಂತೆ ಅನೇಕ ಗಣ್ಯರು ಪಾಲ್ಗೊಂಡಿದ್ದರು.
ಇವತ್ತು ಎಲ್ಲರೂ ರೋ- ರೋಜಾ ಇರುವ ಜನರಿಗೆ ಎಲ್ಲರೂ ಇಫ್ತಿಯಾರ ಪಾರ್ಟಿ ಮಾಡಿದ್ದೀವಿ. ಎಲ್ಲರೂ ಬಂದು ಇಲ್ಲಿ ಆ, ಊಟ ಎಲ್ಲ ಮಾಡಿ, ಊಟದ ವ್ಯವಸ್ಥೆ ಎಲ್ಲ ಮಾಡಿದ್ದೀವಿ. ಕಲ್ಕೆರೆ ದರ್ಗಾ, ಬೇಲೂರು ರೋಡ್ನಲ್ಲಿ.
ಪಾರ್ಟಿಯನ್ನು ಹಮ್ಮಿಕೊಂಡಿದ್ದೇವೆ. ಇಫ್ತಾರ್ ಪಾರ್ಟಿಗೆ ಕಾರಣ ನಮ್ಮ ಎಂ ಪಿ ಸಾಹೇಬರು. ನಾವು ಎಂ ಪಿ ಸಾಹೇಬರಿಗೆ ಅವರಿಗೆ ಇಫ್ತಾರ್ ಕೂಟ ಇದೆ ಅಂತ ಕರೆಯೋಕೆ ಹೋಗಿದ್ದು, ಇಲ್ಲ ನಾನೇ ಇದೆಲ್ಲ ವಹಿಸ್ಕೊಂಡು ಮುಸ್ಲಿಂ ಅವರಿಗೆ ನಾನು ಒಂದು ಮುಸ್ಲಿಂ ಕೂಟ ನಾನು ಮಾಡಬೇಕು ಅಂತ ಹೇಳಿದ್ದಕ್ಕೆ ಅವರೇ ನಾನೇ ಮಾಡ್ತೀನಿ ಅಂತ ಖುದ್ದಾಗಿ ನಮಗೆ ಇಲ್ಲ ಸರ್ ನೀವು ಆಗಬೇಡಿ, ಬರೀ ನೀವು ವಿಸಿಟ್ ಕೊಡಿ ಅಂದಿದ್ದಕ್ಕೆ ಇಲ್ಲ ನಾನು ಒಂದಿಗೆ.
ತುಂಬ ವ್ಯವಸ್ಥಿತವಾಗಿ ಇಲ್ಲಿ ಏರ್ಪಡಿಸಿದ್ದು, ಇಲ್ಲಿ ಹಲವಾರು ನಮ್ಮ ಇಡೀ ಜಿಲ್ಲೆಯ ಎಂಟು ತಾಲೂಕುಗಳಿಂದನೂ ಹಲವಾರು ನಮ್ಮ ಮುಸ್ಲಿಂ ಬಾಂಧವರು ಈ ಒಂದು ಇಫ್ತಾರ್ ಕೂಟದಲ್ಲಿ ಭಾಗವಹಿಸಿ ಇದನ್ನು ಒಂದು ಒಳ್ಳೆಯ ವ್ಯವಸ್ಥಿತವಾಗಿ ಇಲ್ಲಿ ಏನು ಇಫ್ತಾರ್ ಕೂಟವನ್ನು ಏರ್ಪಡಿಸಿರುತ್ತಾರೋ ಇದರಲ್ಲಿ ತಮ್ಮ ರೋಜಾ ಇಫ್ತಾರನ್ನು ಮಾಡಿರುತ್ತಾರೆ. ಹಾಗೆ ನಾವು ನಮ್ಮ ಒಂದು ಟ್ರಸ್ಟ್ ವತಿಯಿಂದ ಕೆಲವೊಂದು ವಿಷಯಗಳ ಬಗ್ಗೆ ಚರ್ಚಿಸಬೇಕಿತ್ತು. ಅದೇ ರೀತಿ ಅದನ್ನು ಮಾತಾಡಲಿಕ್ಕೆ ಇಲ್ಲಿ ನಾವು ಆಗಮ.
ಇಡೀ ವಿಶ್ವದಾದ್ಯಂತ ರಂಜಾನ್ ತಿಂಗಳಂದರೆ ಒಂದು ವಿಶೇಷವಾದ ತಿಂಗಳು. ಈ ಮುಸ್ಲಿಂ ಜನಾಂಗದಲ್ಲಿ ಈ ಉಪವಾಸ ಅನ್ನೋ ವ್ರತ ಏನಿದೆ, ಈ ಇಸ್ಲಾಂ ಧರ್ಮದ ಪ್ರಕಾರ ಪ್ರತಿ ವರ್ಷ ಏನು ಹನ್ನೊಂದು ತಿಂಗಳು ನಾವು ಜೀವನ ಮಾಡ್ತೀವಿ. ವಿಶೇಷವಾಗಿ ಈ ಒಂದು ರಂಜಾನ್ ತಿಂಗಳಲ್ಲಿ ಪ್ರಾರ್ಥನೆ ಜೊತೆಗೆ ಉಪವಾಸ ಇರುವಂತಹ ಒಂದು ಆಚರಣೆ ಇರುತ್ತೆ. ಇದರ ಉದ್ದೇಶ ಏನಪ್ಪಾ ಅಂದರೆ, ಮನುಷ್ಯ ಈ ಸಮಾಜದಲ್ಲಿ ಜೀವನ ಮಾಡುವ ಸಂದರ್ಭದಲ್ಲಿ ಅನೇಕ ಕೆಡುಕುಗಳನ್ನ ಅವನು ನೋಡುವಂಥ ಒಂದು ಪರಿಸ್ಥಿತಿ, ವಾತಾವರಣ ನಿರ್ಮಾಣ ಆಗುತ್ತೆ. ಆದರೆ ಈ ಕೆಡುಕುಗಳಿಂದ ದೂರವಿದ್ದು.
ಸ್ಪರ್ಧಾ ಜಗತ್ತನ್ನ ಎದುರಿಸಲು ಸರ್ವ ಸನ್ನದ್ಧವಾಗಿ ನಿಂತ ನಿಮ್ಮ ಮುದ್ದು ಮಗುವಿಗೊಂದು ಸುಂದರ ವಾತಾವರಣವಿರುವ ಶಾಲೆಯ ಹುಡುಕಾಟದಲ್ಲಿದ್ದೀರಾ? ಹಾಗಾದ್ರೆ ಇದು ನಿಮಗಾಗಿ ಅದ್ಭುತವಾದ ಅವಕಾಶವೊಂದನ್ನ ನೀಡಿ ನಿಮ್ಮ ಮಗುವಿನ ಅಂತರಾಳದಲ್ಲಿ ಅಡಗಿರುವ ಸೂಕ್ತ ಪ್ರತಿಭೆಯನ್ನ ಅನಾವರಣಗೊಳಿಸಲು ಸಜ್ಜಾಗಿ ನಿಂತಿದೆ ಹಾಸನದ ಪ್ರತಿಷ್ಠಿತ ಸಿಬಿಎಸ್ಇ ಸ್ಕೂಲ್ಗಳಲ್ಲಿ ಒಂದಾದ ಟೈಮ್ಸ್ ಗುರುಕುಲ ಸಿಬಿಎಸ್ಇ ಸ್ಕೂಲ್.